ನಮಸ್ಕಾರ ಕಾರ್ಯಕ್ರಮ ಲೇಟ್ ಆಗ್ತದೆ ಗೊತ್ತು ಹೆಚ್ಚಾಗಿ ಮಾತಾಡಕ್ಕೆ ಮಾತಾಡ್ಕೊಲ್ಲ ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಬಂದಿರೋ ಎಲ್ಲ ನನ್ನ ಸ್ನೇಹಿತರು ಥ್ಯಾಂಕ್ ಯು ನನ್ನ ಫ್ರೆಂಡ್ಸ್ ನನ್ನ ಕೊಲೀಗ್ಸ್ ಎಲ್ಲ ನಮ್ಮ ಯಂಗ್ಸ್ಟರ್ಸ್ ವಿರಾಟ್ ಆಗ್ಬೋದು ನವೀನ್ ಆಗ್ಬೋದು ನಿರಂಜನ್ ಆಗ್ಬಹುದು ನಿಶ್ಕೌರ್ ಆಗ್ಬಹುದು ಸೊ ಚೆಂದೂ ಹೋಗಬಹುದು ಎಲ್ಲಾ ನನ್ನ ಯಂಗ್ಸ್ಟರ್ಸ್ ಸ್ಟರ್ಸ್ ಯಾರು ಬಂದಿರೋ ಸೊ ಈ ಒಂದು ಪಾಸಿಟಿವ್ ಆಟಿಟ್ಯೂಡ್ ಇದೆ ನಮ್ಮ ಎಲ್ಲಾರ್ಗೂ ಹೇಳಕ್ ಇಷ್ಟಪಟ್ಟು ಒಬ್ಬರು ಸಿನಿಮಾಗ ಇನ್ನೊಬ್ರು ಯಾಕಂದ್ರೆ ಆ ಆ ಹಾರ್ಡ್ ವರ್ಕ್ ಏನಿದೆ ಅದು ತುಂಬಾ ಇಂಪಾರ್ಟೆಂಟ್ ಅದಕ್ಕೆ ಒಂದು ಒಂದು ಜೊತೆ ಹೊರಟಾಗ ಒಂದು ನಂಬಿಕೆ ಅಷ್ಟೇ ಒಬ್ರಿಗಿದ್ರೆ ಇದ್ರೆ ಇನ್ನೊಬ್ರು ಆಗುತ್ತೆ ಅಂತ ನನ್ನ ಎಲ್ಲ ಡೈರೆಕ್ಟರ್ಸ್ ಗುರು ಲಕ್ಷ್ಮಣ್ ಆಗ್ಬಹುದು ಮಹೇಶ್ ಅವರಾಗಬಹುದು ನನ್ನ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಆಗ್ಬಹುದು ನಗತಿ ಸರ್ ಆಗ್ಬೋದು ಇಂದ್ರಜಿತ್ ಸರ್ ಆಗ್ಬಹುದು ನನಗೆ ಹೀರೋ ಕೊಟ್ಟಿದ್ದ ಕಾರಣ ಇಂದ್ರಜಿತ್ ಸರ್ ಆಗ್ಬಹುದು ಎಲ್ಲರಿಗೂ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಟ್ರೇಲರ್ ಇಷ್ಟ ಆಗಿದೆ ನಾನು ನಂಬ್ತೀನಿ ಮೈನ್ ಪಾಯಿಂಟ್ ಬಂದು ಹೇಳಬೇಕಂತ ಹೇಳಿದ್ರೆ ಅಮ್ಮ ಭಾರತೀಯ ಅಮ್ಮ ಹತ್ರ ನಾನು ನಿನ್ನೆ ಹೋದೆ ಮನೆಗೆ ಸೊ ನೆನ್ನೆ ಹೋದಾಗ ಅಮ್ಮ ಪಡೆ ಹೋಗಿ ನೀವು ಬಂದಿರಿ ಮುಹೂರ್ತಕ್ಕೆ ಸುಮಿತ್ಸಾ ಜೊತೆಗೆ ವಿಷ್ಣು ಪ್ರಿಯ ನನಗೂ ನಮ್ ಕೇರಳ ಸಿನಮ್ಮ ದಯವಿಟ್ಟು ನೀವು ಬರಬೇಕು ನೀವು ವಿಶ್ ಮಾಡಬೇಕು ಯಾಕಂದರೆ ನಾವೆಲ್ಲ ಸಾರ್ ನೋಡ್ಕೊಂಡು ಬೆಳೆದು ಸಿನಿಮಾನು ಬಂದಿದೆ ಸಾರ್ ನೋಡ್ಕೊಂಡು ನಮಗೆ ಬಂದಿದ್ದು ಸರಿವತ್ಗು ಎಲ್ಲಾರು ಒಂದ್ಸರಿ ತುಂಬಾ ಬೇಜಾರಾದ್ರೆ ಡ್ಯಾಡಿ ಯಾವಾಗಲೂ ಹೇಳ್ತಾ ಇರ್ತಾರೆ ಸಾರು ನೈಟ್ ಇಲ್ಲಿ ನಂಗೆ ಆರು ಗಂಟೆಗೆ ಶೂಟಿಂಗ್ ಮಾಡ್ತಾ ಇದ್ರು ತಿರ್ಗಾ ಚೆನ್ನಾಗಿ ಗಾಡಿ ಓಡಿಸ್ಕೊಂಡೋಗಿ ನೈಟ್ ಶೂಟ್ ಮಾಡಿ ತಿರ್ಗಾ ಬೆಳಿಗ್ಗೆ ಬರ್ತಾರೆ ಅಷ್ಟು ಕಷ್ಟ ಪಡ್ತಾ ಇದ್ರು ಅಂತ ಸೊ ಕೇಳ್ಕೊಂಡು ಮುಂದೆ ಹೋಗ್ತಾ ಇದೀವಿ ಸೊ ಇವತ್ಗೆ ಆ ನಮ್ಮ ಸಾರ್ ಮಾರ್ಗದರ್ಶನಲ್ಲಿ ಸುದೀಪ್ ಸರ್ ಇದಾರೆ ಸೊ ಅವ್ರನ್ನ ನಾನ್ ಫಾಲೋ ಮಾಡ್ತೀನಿ ಯಾವಾಗ್ಲೂ ಅವ್ರನ್ನ ಫಾಲೋ ಮಾಡೋಕೆ ಇಷ್ಟಪಡ್ತೀನಿ ಸುದೀಪ್ ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ತುಂಬಾ ಕನೆಕ್ಟ್ ಆಗಿದ್ದು ಹೀರೋ ನನಗೆ ಅಂದ್ರೆ ಸುದೀಪ್ ಸರ್ ನನ್ಗೆ ಯಾವಾಗ್ಲೂ ಎಲ್ಲಾರು ಹೇಳ್ತಾರೆ ಪೂಜೆ ಅವ್ರ ಹಾಕೊಂಡ್ ಬಿಡಪ್ಪ ಹಾಕೊಂಡ್ಬಂದ್ರಿಡಪ್ಪ ಸುದೀಪ್ ಶೈಲಿ ಕಾಪಿ ಮಾಡ್ತೇ ಅಂತ ಹೌದು ನನ್ಗೆ ಇಷ್ಟ ನಾನು ಮಾಡ್ತೀನಿ ಅಂತ ಹೇಳ್ತೀನಿ ಯಾವಾಗ್ಲೂ ಮನೆಗೆ ಹೋದಾಗ ಏನ್ ಬೇಕೋ ಏನ್ ತಿಂತೀಯೋ ಅಂದ್ಬಿಟ್ಟು ಕೂರಿಸಿ ಅವರೇ ಅಡುಗೆ ಮಾಡಿ ಎಲ್ಲ ನಮ್ಮ ಯಂಗ್ಸ್ಟರ್ಸ್ಗೆ ವಿಶ್ ಮಾಡ್ತಾರೆ ಯಾರೇ ಇದ್ರು ಅವ್ರಂತ ದೊಡ್ಡ ಸೀನಿಯರ್ ಆದ್ರೂ ಟಕ್ ಅಲ್ಲಿ ಇದ್ಬಿಟ್ಟು ಎಲ್ಲಾರು ಹಾಕೊಳ್ತಾರೆ ಮಾಡೋ ನೆಸೆಸಿಟಿ ಏನಿಲ್ಲ ಐ ತಿಂಕ್ ಇಟ್ ಶೋರ್ಸ್ ಯರ್ ಗ್ರೇಟ್ಫುಲ್ ಹೌಸ್ ಥರ ಯಾರು ನಿಂತು ಇಲ್ಲ ಆ ನಿಲ್ಲದು ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ ಬಟ್ ಒಂದ್ ಆಗಿ ನನ್ಗೆ ಸಖತ್ ಖುಷಿ ಅಂತ ಹೇಳಿದ್ರೆ ಡ್ಯಾಡಿ ಬರ್ಡೇಗೆ ಮಗನಾಗಿ ನನ್ಗೆ ಏನೋ ಒಂದು ದೊಡ್ಡದಾಗಿ ಪಾರ್ಟಿ ಮಾಡೋಣ ಹೇಳಿದ್ರು ಪಾರ್ಟಿ ಮಾಡೋ ಒಂದು ದೊಡ್ಡ ಬಾರಲ್ಲಿ ಒಂದು ಒಂದು ಕರ್ಸು ಅಂತ ನಾನು ಕಾಸಂತೂ ಸಂಪಾದನೆ ಮಾಡಿಲ್ಲ ಯಾಕಂದ್ರೆ ನನಗೆ ಒಂದು ಐದು ವರ್ಷ ಇಂಡಸ್ಟ್ರಿ ಬಂದಿದೆ ಬರೀ ದಿನ ಬೆಳೆ ಡ್ಯಾನ್ಸ್ ಡ್ಯಾನ್ಸ್ ಇಟ್ಟು ಇದೆ ಅನ್ಕೊಂಡಿದ್ದೀನಿ ಮಾಡಿಮಾಗಳು ಕರೆಕ್ಟ್ ಆಗ ಆಗಿರಲ್ಲ ಸ್ಲೋ ಆಗಿರುತ್ತೆ ಬರೋ ಲೇಟ್ ಆಗಿರುತ್ತೆ ಸೊ ಕಾಸು ಸಂಪಾದನೆ ಮಾಡಿದ ಸಂಪಾದನೆ ಅಂತ ಏನಾರ ಪ್ರಯತ್ನ ಪಟ್ಟಿರೋದು ಸಿನಿಮಾಗೋಸ್ಕರ ಏನಾರು ಆಕ್ಟಿಂಗ್ ಮಾಡಿದಷ್ಟೇ ಸೊ ಅದ್ಕೊಂಡ್ ಟ್ರೈಲರ್ ಬರ್ತ್ಡೇ ಗಿಫ್ಟ್ ಆಗಿ ಹೋಗ್ಲಿಕ್ಕೆ ಕೊಡೋಣ ಅಂತ ಅನ್ಕೊಂಡೆ ಸೊ ಅದಕ್ಕೆ ನಮ್ಮ ಕುಟುಂಬ ಸಮೇತ ಆ ನಮ್ಮ ಕುಟುಂಬಗಳು ಸರ್ ಒಬ್ಬರು ಎಷ್ಟು ಬಂದ್ ನಾವು ವಿಶ್ ಸರ್ ತ ಮನೋಲೆ ನನಗೆ ಯಾವಾಗಲೂ ಮಾತಾಡೋ ಮಾತಾಡೋದನ್ನ ತುಂಬ ಇಷ್ಟ ಅದನ್ನು ಡೈರೆಕ್ಟಾಗಿ ಹೇಳಿದೆ ಅಣ್ಣ ನಾನೇನು ಕೇಳಿಲ್ಲ ಅಣ್ಣ ವಿಷ್ಣು ಪ್ರೇಟ್ ಹೇಳೋನ್ಸ್ ನೀವು ಬರಬೇಕು ದಯವಿಟ್ಟು ನಾನು ಹೆಲ್ಪ್ ಮಾಡಿ ಸಪೋರ್ಟ್ ಮಾಡಿ ನನ್ನ ಸಿನಿಮಾಗೆ ಸಪೋರ್ಟ್ ಬೇಕು ನಾವು ಅಪ್ಪ ಬರ್ಡೇ ಕೊಡೋಣ ಪ್ಲೀಸ್ ಹಣ ಬಾರೋಣ ಅಂತ ನಾನು ಇಷ್ಟೇ ಹೇಳಿದ್ದು ಇಟ್ ಟೆಂತ್ ಇರ್ತೀನಿ ಇನ್ಶೂರೆನ್ಸ್ ಅಂತ ಹೇಳಿದ್ರು ಥ್ಯಾಂಕ್ ಯು ಅಣ್ಣ ನಿಜವಾಗೂ ನಮ್ಮ ತಂದೆದು ನಿಮ್ಮದು ಒಂದು ಸ್ನೇಹ ಅದು ನಡೀತಾನೆ ಇರ್ತೀವಿ ಯಾವಾಗಲೂ ಅಪ್ಸ್ ಅಂಡ್ ಅಲ್ಲಿ ಬಟ್ ನೀವು ಯಾವಾಗಲೂ ಬೇಕಾದಾಗ ಬಂದೇ ನಿಂತಿರೋ ಮನುಷ್ಯ ನಿಜವಾಗ್ ನಂಗೆ ಗೊತ್ತಿ ಯಾಕಂದ್ರೆ ಡ್ಯಾಡಿ ಫಸ್ಟ್ ಹಾರ್ಟ್ ಸರ್ಜರಿ ಆದಾಗ ಮಿಡ್ ನೈಟ್ ಹಾಸ್ಪಿಟಲ್ ಫೋನ್ ಮಾಡಿ ಫಸ್ಟ್ ಪರ್ಸನ್ ನೀವು ಕೇಳ್ತದೆ ಏನು ಬೇಕು ನಿಮಗೆ ಅಂತ ನನಗೆ ನಿಮಗೂ ಗೊತ್ತು ನನಗೆ ನಿಮ್ಮ ಕಂಡ್ರೆ ಎಷ್ಟು ಇಷ್ಟ ಇದೆ ಅಂತ ಥ್ಯಾಂಕ್ ಯು ಅಣ್ಣ ಐ ಲವ್ ಯು ಎಲ್ರಿಗೂ ಥ್ಯಾಂಕ್ ಯು